ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯಮುನೇಶ್ ಅಂತಂದೇಳಿ. ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆ ಕುರಿತಾಗಿ ಸೈನಿಕ ಶಾಲೆಯಲ್ಲಿ ಬರ್ತಕ್ಕಂಥ ಕೆಲವೊಂದು ಪ್ರಶ್ನೆಗಳನ್ನು, ಇಂಟೆಲಿಜೆನ್ಸ್ ಎಂತಕ್ಕಂಥ ವಿಭಾಗದಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು ಯಾವ ಪಠ್ಯಕ್ರಮವನ್ನು ಆಧರಿಸಿ ತೆಗೆದಿರ್ತಾರೆ ಅಂತಕ್ಕಂಥದ್ದು ನಾವು ಈ ಸಮಯದಲ್ಲಿ ನೋಡೋಣ. ಸೊ ಒಂದನೇದು, ಸುಮಾರು ಒಂದು 12 ಸಬ್ಜೆಕ್ಟ್ಗಳನ್ನು ಕೊಟ್ಟಿದ್ದಾರೆ, ಅದರಿಂದ ಪ್ರಶ್ನೆಗಳು ಬರ್ತವೆ. ಸಾಮಾನ್ಯ ಬುದ್ಧಿಮತ್ತೆ, ಸಾಮಾನ್ಯ ಬುದ್ಧಿಮತ್ತೆಯಿಂದ ನಮಗೆ ಪ್ರಶ್ನೆ ಬರುವಂಥದ್ದಾಗಿದೆ. ಆ ನಂತರದಲ್ಲಿ ಭಿನ್ನವಾದ ಪದ ಗುರುತಿಸಿ, ಭಿನ್ನವಾದ ಪದ ಗುರುತಿಸಿ ಅಂತಂದೇಳಿ ಅದರಿಂದ ಕೂಡ ನಮಗೆ ಬರುವಂಥದ್ದಾಗಿದ್ದಾವೆ. ಹಾಗೆ ಸಂಬಂಧದ ಪದ ಬರೆಯಿರಿ, ಇವು ಕೂಡ ಬರುತ್ತೆ. ಅಂಕಿಯ ಬುದ್ಧಿಮತ್ತೆ, ಅಂಕಿಯ ಬುದ್ಧಿಮತ್ತೆ ಇದರಿಂದ ಕೂಡ ಬರ್ತತೆ. ಚಿಹ್ನೆಯ ಬುದ್ಧಿಮತ್ತೆ, ಚಿಹ್ನೆಯಿಂದ ಕೆಲವೊಂದು ಪ್ರಶ್ನೆಗಳನ್ನು ಚಿಹ್ನೆ ಬದಲು ಮಾಡೋ ಬರ್ತವೆ. ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್ ಕೂಡ ವಿಭಾಗದಲ್ಲಿ ಬರ್ತವೆ. ಭಿನ್ನವಾದ ಆಕೃತಿಯನ್ನು ಗುರುತಿಸಿ, ಇದರಲ್ಲಿ ಯಾವುದು ಡಿಫ್ರೆಂಟ್ ಆಗಿದೆ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ಕೇಳ್ತಾರೆ. ಮುಂಬರುವ ಆಕೃತಿ ಕೆಲವೊಂದು ಕೊಡ್ತಾರೆ, ಸರಣಿ ಪೂರ್ಣಗೊಳಿಸಿ ಅಥವಾ ಶ್ರೇಣಿ ಪೂರ್ಣಗೊಳಿಸಿ, ಕಂಟಿನ್ಯೂ the serious ಅಂತಂದೇಳಿ ಹೇಳ್ತಾ ಹೋಗ್ತೀವಲ್ಲ, ಆ ಥರ ಬರ್ತವೆ. ಸೊ ಸಂಬಂಧ ಚಿತ್ರ ಗುರುತಿಸಿ, ಸಂಬಂಧದ ಚಿತ್ರ ಗುರುತಿಸಿ ಅಂತಂದೇಳಿ ಬರ್ತವೆ. ನಾನು ಹೇಳ್ತಾ ಹೋಗ್ತೀನಿ ಮುಂದೆ ಇವನ್ನೆಲ್ಲ. ಅಪೂರ್ಣ ಆಕೃತಿ ಪೂರ್ಣಗೊಳಿಸಿ, ಒಂದಿಷ್ಟು ಚಿತ್ರ ಪೂರ್ಣವಾಗಿರಲ್ಲ, ಅದು ಪೂರ್ಣ ಇರ್ತಕ್ಕಂಥ ಚಿತ್ರ ಮುಂದೆ ಇರ್ತತೆ, ಅದನ್ನು ಪೂರ್ಣಗೊಳಿಸಿ ಅಂತಂದೇಳಿ ಕೊಡ್ತಾರೆ. ಹಾಗೆ ಅಡಕವಾದ ಚಿತ್ರ ಗುರುತಿಸಿ, ಒಳಗಡೆ ಇರ್ತತೆ, ಆ ಚಿತ್ರವನ್ನು ಗುರುತಿಸಿ. ನಾವು ಈಗಾಗಲೇ ಮೆಂಟಲ್ ಎಬಿಲಿಟಿಯಲ್ಲಿ ನೋಡಿದ್ದೀವಿ, ಆ ಥರನೇ ಇರ್ತತೆ. ಪರಸ್ಪರ ಕೂಡಿಕೊಂಡ ಚಿತ್ರ ಗುರುತಿಸಿ. ಸೊ ಈ ಥರದ ಸಮಸ್ಯೆಗಳು ಕೂಡ ಬರ್ತವೆ. ನಾನು ಮುಂದೆ ಹೇಳ್ತಾ ಹೋಗ್ತೀನಿ ಒಂದೊಂದಾಗಿ. ಕ್ರಮಾನುಸರಣಿಯಲ್ಲಿ ಸ್ಥಾನಪಲ್ಲಟವಾದ ಚಿತ್ರ ಗುರುತಿಸಿ ಅಂತ ಹೇಳ್ಕೊಡ್ತಾರೆ, ಅದರಿಂದ ಕೂಡ ಇರ್ತತೆ. ನಾವು ನೋಡುವಾಗ ಫಸ್ಟ್ನೇದು ಸಾಮಾನ್ಯ ಬುದ್ಧಿಮತ್ತೆ. ಸಾಮಾನ್ಯ ಬುದ್ಧಿಮತ್ತೆ ಅಂತ ನೋಡುವಾಗ ಆ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ಬುದ್ಧಿವಂತ, ಜನರಲ್ ನಾಲೆಡ್ಜ್, ಸಾಮಾನ್ಯವಾಗಿ ಬುದ್ಧಿಮತ್ತೆ ನಮಗಿರಬೇಕು. ಏನಪ್ಪ ಉತ್ಪನ್ನ ಮತ್ತು ಮೂಲ ವಸ್ತುಗಳಂತಂದೇಳಿ ಒಂದಿಷ್ಟು ಎಲ್ಲ ಪುಸ್ತಕದಲ್ಲಿರ್ತಕ್ಕಂಥ ಸೈನಿಕ ಒಂದು ಸಿಲೆಬಸ್ನಲ್ಲಿರ್ತಕ್ಕಂಥದ್ದನ್ನ ಕಟ್ ಮಾಡಿ ಕಟ್ ಮಾಡಿ ಒಂದೇ ಒಂದು ವಿಡಿಯೋದಲ್ಲಿ ಒಂದು ಸಬ್ಜೆಕ್ಟಿಗೆ ಸಂಬಂಧಪಟ್ಟದ್ದು ಹೊಂದಿಸುವ ಪ್ರಯತ್ನ ಮಾಡಿದ್ದೇನೆ. ಮುಂದೆ ನೋಡೋಣ ಬನ್ನಿ, ಯಾವ ರೀತಿ ಬರ್ಬೋದು ಉತ್ಪನ್ನ ಮತ್ತು ಮೂಲ ವಸ್ತುಗಳು. ಅವು ಈಗ ಬಟ್ಟೆ ತಯಾರಾಗಿದೆ ಅಂದರೆ ಯಾವುದರಿಂದ ತಯಾರಾದರೆ ಅದರ ಮೂಲ ವಸ್ತು ಏನಾಗಿತ್ತು? ದಾರ ಅಥವಾ ಹತ್ತಿಯಾಗಿತ್ತು ಅಂತೇಳಿ ನಾವು ನೋಡ್ಬೋದು. ಹಾಗೆ ಪುಸ್ತಕ ತಯಾರಾಗಬೇಕಾದ್ರೆ ಮೂಲ ಕಾಗದ ಇತ್ತು. ಬೆಣ್ಣೆ ತಯಾರಾಗಬೇಕಾದ್ರೆ ಹಾಲಿನಿಂದಲೇ ಆಗಿತ್ತು. ಆಸನಗಳು ಕಟ್ಟಿಗೆಯಿಂದ ನಾವು ಮಾಡಲ್ಪಡ್ತೀವಿ. ಸೊ ಬೂಟು ತೊಗಲಿನಿಂದ ಮಾಡ್ತೀವಿ.
ಓಕೆ, ಗೋಡೆ ಇಟ್ಟಿಗೆ ಮತ್ತು ಕಲ್ಲಿನಿಂದ ನಾವು ಕಟ್ತೀವಿ. ಆಭರಣಗಳು ಚಿನ್ನ ಮತ್ತು ಬೆಳ್ಳಿಗಳಿಂದ ಮಾಡ್ತೇವೆ. ಸಕ್ಕರೆ ಕಬ್ಬಿನಿಂದ ತಯಾರು ಮಾಡ್ತೀವಿ. ಎಣ್ಣೆ ಬೀಜಗಳಿಂದ ತಯಾರು ಮಾಡ್ತೀವಿ. ರೈಲು ಕಬ್ಬಿಣದ ಹಳಿ ಕಬ್ಬಿಣದಿಂದ ತಯಾರು ಮಾಡ್ತೀವಿ. ಉಣ್ಣೆ ಕುರಿಯ ಕೂದಲು, ಕುರಿಯ ಉಣ್ಣೆ ಇಂದ ಬರ್ತತೆ ನಮಗೆ, ಅದರಿಂದ ಸಿಗ್ತತೆ. ಹಾಗೆ ಇನ್ನೊಂದಿಷ್ಟು ನೋಡಬೇಕಾದ್ರೆ ಕೆಲಸಗಾರರು ಮತ್ತು ಅವರ ಕಾರ್ಯಕ್ಷೇತ್ರ ಅಂತಂದೇಳಿ ನಾವು ಕರಿತೀವಿ. ಕೆಲಸಗಾರರು ಒಂದು ಶಿಕ್ಷಕ ಎಲ್ಲಿ ಕೆಲಸ ಮಾಡ್ತಾನೆ? ಪಾಠಶಾಲೆಯಲ್ಲಿ. ಶಿಕ್ಷಕ ಎಲ್ಲಿ ಕೆಲಸ ಮಾಡ್ತಾನೆ? ಪಾಠಶಾಲೆಯಲ್ಲಿ ಆತ ಕೆಲಸ ಮಾಡ್ತಾನೆ. ಸೊ ವೈದ್ಯ ಆಸ್ಪತ್ರೆಯಲ್ಲಿ ಮಾಡ್ತಾನೆ. ಆಮೇಲೆ ಪರಿಚಾರಕ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾನೆ. ನ್ಯಾಯವಾದಿ ನ್ಯಾಯಾಲಯದಲ್ಲಿ ಕೆಲಸ ಮಾಡ್ತಾನೆ. ಕಾರ್ಯಕ್ಷೇತ್ರ ಅಂದರೆ ಅವರು ಕೆಲಸ ಮಾಡುವಂಥ ಜಾಗ. ಕ್ರೀಡಾಪಟು ಕ್ರೀಡಾಂಗಣದಲ್ಲಿ ಆತನ ಕಾಣ್ಬೋದು ನಾವು, ರೈಟ್. ವಿಜ್ಞಾನಿ ಪ್ರಯೋಗಾಲಯದಲ್ಲಿರ್ತಾನೆ, ಪ್ರಯೋಗ ಮಾಡ್ತಾನೆ. ನಟ ರಂಗಮಂದಿರಗಳಲ್ಲಿ ನಾವು ಕಾಣ್ತೇವೆ ನಟನೆ ಮಾಡೋರನ್ನ. ರೈತ ಹೊಲದಲ್ಲಿ ನಾವು ಕಾಣ್ತೇವೆ. ಕಾರ್ಮಿಕ ಕಚೇರಿಗಳಲ್ಲಿ ಕಾಣ್ತೇವೆ. ಉಪನ್ಯಾಸಕರು ಮಹಾವಿದ್ಯಾಲಯಗಳಲ್ಲಿ ನಾವು ಕಾಣ್ತೇವೆ ಅವ್ರನ್ನ. ಸೊ ಮಣಿ ಉಪಹಾರ ಗೃಹದಲ್ಲಿ ನಾವು ಕಾಣ್ತೇವೆ. ನಾನು ಹೇಳ್ತಾ ಹೋದ್ರೆ ನಿಮ್ಗೆ ಅರ್ಥ ಆಗ್ತದೆ. ಅಧಿಕಾರಿ ಕಚೇರಿಗಳಲ್ಲಿ ಕಾಣ್ತೇವೆ. ಹಕ್ಕಿ ಗೂಡಿನಲ್ಲಿ ಕಾಣ್ತೇವೆ ನಾವು. ಅಡಿಗೆಯವರು ಪಾಕಶಾಲೆ, ಪಾಕಶಾಲೆ ಅಂದರೆ ಅಡಿಗೆ ಮನೆ, ಅಲ್ಲಿ ಕಾಣ್ತೇವೆ ನಾವು ಅವ್ರನ್ನ. ಸೊ ಹಾಗೆ ಮಹೋಪಾಧ್ಯಾಯ, ಮಹೋಪಾಧ್ಯಾಯ ಅಂತಂದರೆ ವಿಶ್ವವಿದ್ಯಾಲಯಗಳಲ್ಲಿ ಕಾಣ್ತೇವೆ. ಸೊ ಆರಕ್ಷಕ ಪೊಲೀಸ್ ಸ್ಟೇಷನ್, ಆರಕ್ಷಕ ಠಾಣೆಯಲ್ಲಿ, ಪೊಲೀಸ್ ಸ್ಟೇಷನಲ್ಲಿ ಕಾಣ್ತೇವೆ. ಪತ್ನಿ ಅಡುಗೆ ಮನೆಯಲ್ಲಿ ನಾವು ನೋಡ್ತೀವಿ ಜಾಸ್ತಿ. ಚಾಲಕ ವಾಹನಗಳಲ್ಲಿ ಕಾಣ್ತೇವೆ. ಗ್ರಂಥಪಾಲಕ ಗ್ರಂಥಾಲಯದಲ್ಲಿ ಕಾಣ್ತೇವೆ. ಗ್ರಂಥಪಾಲಕ ಲೈಬ್ರರಿ. ಓಕೆ. ಗಗನಸಖಿ ನೋಡಿ, ಗಗನಸಖಿ, ಗಗನಸಖಿ ಪತ್ನಿ ಅದು ವಿಮಾನ ಓಡಿಸೋರ್ನ ಗಗನಸಖಿ ಅಲ್ಲಿ ಕಾಣ್ತೇವೆ ಅವ್ರನ್ನ. ಹಾಗೆ ಸೈನಿಕ ರಣರಂಗದಲ್ಲಿ ಕಾಣ್ತೇವೆ, ಯುದ್ಧ ಭೂಮಿಯಲ್ಲಿ ಕಾಣ್ತೇವೆ ಸೈನಿಕನ. ಪ್ರಾಂಶುಪಾಲರು ಮಹಾವಿದ್ಯಾಲಯಗಳಲ್ಲಿ ಕಾಣ್ತೇವೆ ಪ್ರಾಂಶುಪಾಲರನ್ನ. ಹಾಗೆ ಭಂಗಿ ಶೌಚಾಲಯಗಳಲ್ಲಿ ಕಾಣ್ತದೆ ಭಂಗಿಗಳ ಚಿತ್ರಗಳು. ಹಾಗೆ ಕಾರ್ಮಿಕನನ್ನು ಕಾರ್ಖಾನೆಗಳಲ್ಲಿ ಕಾಣ್ತೇವೆ. ಓಕೆ, ಸರಿ ನೋಡೋಣ. ಕೆಲಸಗಾರರು ಮತ್ತು ಅವರ ಸಾಧನಗಳು, ಅವರು ಇರ್ತಕ್ಕಂಥ ಅವ್ರ ಕೈಯಲ್ಲಿ ಏನಿರ್ತವೆ ಆ ಕೆಲಸಗಾರರ ಕೈಯಲ್ಲಿ ಅಂತಂದೇಳಿ ಇಲ್ಲಿ ನೋಡ್ತಾ ಹೋಗ್ಬೋದು. ಸೊ ಸೈನಿಕನ ಕೈಯಲ್ಲಿ ಬಂದೂಕಿರ್ತತೆ, ಹೌದಾ? ಅವ್ರು ಕೆಲಸ ಮಾಡೋದು ಬಂದೂಕು ಹಿಡ್ಕಂಡೆ. ವೈದ್ಯನ ಕೈಯಲ್ಲಿ ಸ್ಟೆಟಸ್ಕೋಪ್ ಇರುತ್ತೆ, ಅವ್ರ ಕೈಯಲ್ಲಿ ಡಾಕ್ಟರ್ ಕೈಯಲ್ಲಿರ್ತತೆ. ಸೊ ಸಿಂಪಿಗ ಬಟ್ಟೆ ಹೊಲಿಯೋದು ಆತನ ಕೈಯಲ್ಲಿ, ಟೈಲರ್ ಬಟ್ಟೆ ಹೊಲಿಯೋದು. ಬಡಿಗನ ಗರಗಸ, ಬಡಿಗೆ ಗರಗಸದಿಂದ ಆತನ ಕೈಯಲ್ಲಿರುತ್ತೆ. ರೈತನ ಕೈಯಲ್ಲಿ ನೇಗಿಲಿರುತ್ತೆ. ವೀರನ ಕೈಯಲ್ಲಿ ಖಡ್ಗ ಇರುತ್ತೆ. ಓಕೆ, ಹೀಗೆ ನಾವು ನೋಡ್ತಾ ಇದ್ದೀವಿ. ಸಾಧನಗಳು ಮತ್ತು ಕ್ರಿಯೆ. ಸಾಧನಗಳು, ಗುದ್ದಲಿ ಅದು ಏನು ಕೆಲಸ ಮಾಡುತ್ತೆ, ಅದರ ಕ್ರಿಯೆ ಏನು? ಅಗೆಯುವುದು. ಗುದ್ದಲಿ ಏನು ಮಾಡುತ್ತೆ? ಅಗೆಯುತ್ತೈತೆ. ಪೆನ್ ಏನು ಮಾಡುತ್ತೆ? ಬರೆಯುತ್ತೆ. ಚಮಚ ಏನು ಮಾಡುತ್ತೆ? ತಿನ್ನುವುದನ್ನು ಅದರ ಕೆಲಸ. ಚಾಕು ಕತ್ತರಿಸುತ್ತದೆ. ಸೂಜಿ ಹೊಲಿಯುತ್ತದೆ. ಬಂದೂಕು ಹೊಡೆಯುವುದು. ಓಕೆ, ಧ್ವನಿವರ್ಧಕ ಧ್ವನಿ ಹೆಚ್ಚಿಸುವುದು, ಸೌಂಡ್. ಮೈಕ್ರೋಸಾಫ್ಟ್ ಸಣ್ಣದನ್ನು ದೊಡ್ಡದಾಗಿ ಮಾಡುವುದು, ಸಣ್ಣ ಸಣ್ಣದು ದೊಡ್ಡದಾಗಿ ಕಾಣ್ತಾ ಇರುತ್ತೆ. ಓಕೆ, ಗರಗಸ ಕತ್ತರಿಸುವುದು. ರೈಟ್, ಇನ್ನೊಂದು ನೋಡಿ, ಕೆಲಸಗಾರರು ಮತ್ತು ಉತ್ಪನ್ನಗಳು. ಲೇಖಕರ ಕೆಲಸಗಾರರು ಮತ್ತು ಉತ್ಪನ್ನಗಳು. ಲೇಖಕ ಪುಸ್ತಕ, ಚಮ್ಮಾರ ಬೋಟು ಉತ್ಪಾದಿಸ್ತಾನೆ, ನಾಟಕಕಾರ ನಾಟಕ, ಸಂಪಾದಕ ದಿನಪತ್ರಿಕೆ, ಸುದ್ದಿಪತ್ರಿಕೆ ಅಥವಾ ವಾರಪತ್ರಿಕೆ ಎಲ್ಲ ಬಂತು. ಕವಿ ಕವನ, ರೈತ ಬೆಳೆ ಬೆಳೆಸ್ತಾನೆ, ಪತ್ತಾರ ಆಭರಣ ಮಾಡ್ತಾನೆ, ಬಡಿಗ ಕುರ್ಚಿ ಮೇಜುಗಳನ್ನು ಮಾಡ್ತಾನೆ. ಹೌದಾ? ಶಿಕ್ಷಕ ಶಿಕ್ಷಣವನ್ನು ಕಲಿಸ್ತಾನೆ. ಹೌದಾ? ಸಿಂಪಿಗ ಬಟ್ಟೆ ಹೊಲಿತಾನೆ. ಆಗಾಗಲೇ ನೋಡಿದ್ದೀವಲ್ಲ. ಇಷ್ಟು ನೆನ್ಪಿಟ್ಕೊಂಡ್ರೆ ಸಾಕು. ಮೊದಲನೇ ಬಂದಂಥ ಒಂದು ಪಠ್ಯಕ್ರಮದಂತೆ ನಾನು ಹೇಳಿದ್ದೀನಿ. ಇದಿಷ್ಟಿದ್ರೆ ಅದರಲ್ಲೇ ಬರುವಂಥ ಸಾಧ್ಯತೆಗಳಿರ್ತವೆ. ಹಾಗಾಗಿ ಇದು ಇನ್ನೂ ಕೂಡ ನೀವು ನೋಡ್ಬೋದು. ಆ್ಯಕ್ಚುಲಿ ಕಂಡಕ್ಟರ್ ಎಲ್ಲಿರ್ತಾನೆ? ಬಸ್ಗಳಲ್ಲಿರ್ತಾನೆ ಅಂತ ನೋಡ್ತೀರಿ. ನಂತರ ಶುಶ್ರೂಷಕರು, ನರ್ಸ್ ಅಂತಂದೇಳಿ ಆಸ್ಪತ್ರೆಗಳಲ್ಲಿ ನೋಡ್ತೀವಿ. ಈ ರೀತಿಯಾದ ಅವರವರ ಕಾರ್ಯಕ್ಷೇತ್ರವನ್ನು ಕೂಡ ನಾವು ಕಾಣ್ತಾ ಹೋಗ್ಬೋದು. ಸೊ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಇದೇ ಥರ ಪ್ರಾಕ್ಟೀಸ್ ಮಾಡಿರಿ. ಮುಂದೆ ಇನ್ನೂ ಇರುವಂಥ ಪಠ್ಯಕ್ರಮದಂತೆ ನಾನು ಕೆಲವೊಂದು ವೀಡಿಯೋಗಳನ್ನು ಹೊಂದಿಸಿ ನಿಮಗೆ ಹೇಳುವ ಪ್ರಯತ್ನಗಳನ್ನು ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿರಿ. ನಾನು ಯಾವುದೇ ವಿಡಿಯೋವನ್ನು ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ, ಹಾಗೆ ಮಾಡ್ತಾರೆ ನಂಬ್ತಾ ಇದ್ದೇನೆ. Thank you.